ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋ ಆಯುಧ ಪೂಜೆ ಬಗ್ಗೆ ಆಗಿರುತ್ತೆ. ಹೇಳ್ಬೇಕಂದ್ರೆ ನಾನು ಗಾಡಿಗಳಿಗೆ ಪೂಜೆ ಮಾಡಿದ್ದು ಆಯುಧ ಪೂಜೆ ದಿನಾನೇ, ಬಟ್ ಜಾಸ್ತಿ ಜನ ದೀಪಾವಳಿ ದಿನಾನೂ ಮಾಡ್ತಾರೆ. ಸೊ ಈ ವಿಡಿಯೋ ಒಂದು ಸ್ವಲ್ಪ ಲೇಟಾಗೇ ಬರುತ್ತೆ. ಏನಕ್ಕೆ ಅಂತಂದರೆ ನಾನು ಸ್ಟಾರ್ಟಿಂಗಲ್ಲಿ ವಿಡಿಯೋ ಫಿಲಮ್ ಮಾಡಿದಾಗ ಅಪ್ಲೋಡ್ ಮಾಡೋಣ ಅಂತಲೇ ಇದ್ದಿದ್ದು ಬೇಗ ಬೇಗ. ಬಟ್ ನನಗೆ ಕ್ಲೋಸ್ ಸರ್ಕಲಿಂದ ಏನು ಸಜೆಷನ್ ಬಂತು ಅಂದರೆ ಜಾಸ್ತಿ ನೆಗೆಟಿವ್ ಎನರ್ಜಿ ಇರುತ್ತೆ. ಸೊ ನೋಡೋರೆಲ್ಲ ನಿನಗೆ ಗುಡ್ ಇಂಟೆನ್ಷನಿಂದನೇ ವಿಡಿಯೋ ನೋಡೋದಿಲ್ಲ, ಸ್ವಲ್ಪ ನೆಗೆಟಿವ್ ಎನರ್ಜಿ ಇರೋದ್ರಿಂದ ಈವೆಲ್ ಐಸ್ ಬೀಳುತ್ತೆ, ಹುಷಾರು, ಅಪ್ಲೋಡ್ ಮಾಡೋಕೆ ಹೋಗಬೇಡ ಅಂತ ಹೇಳಿದರು. ಅದಾದಮೇಲೆ ಇನ್ಸ್ಟಾಗ್ರಾಮಲ್ಲಿ ಸ್ಕ್ರೋಲ್ ಮಾಡ್ತಾ ಇರೋವಾಗೂ ಸೇಮ್ ಅದೇ ಥರ ಟೈಪ್ ಆಫ್ ವೀಡಿಯೋಸ್ ಬರ್ತಾಯಿತ್ತು. ಏನೊಂದು ಆನ್ಲೈನಲ್ಲಿ ವೀಡಿಯೋ ಇಲ್ಲ ಫೋಟೋ ಹಾಕಿರ್ತಾರೆ, ಗಾಡಿ ನಿಂತಿರೋವಾಗ ಡ್ಯಾಮೇಜ್ ಆಗೋದು, ಆ ಥರ ನಾಲ್ಕೈದು ವೀಡಿಯೋ ಎಲ್ಲ ನೋಡಿದೆ. ನಾನು ಒಂದು ಸ್ವಲ್ಪ ಯೋಚನೆ ಮಾಡಿದೆ, ಇನ್ಯಾಕೆ ಎಲ್ಲ ಫ್ರೆಂಡ್ಸು ಹೇಳಿದ್ದಾರೆ ಮತ್ತು ಈ ಥರ ವೀಡಿಯೋಸ್ ಎಲ್ಲ ಬಂದಿದೆ, ಹಾಕೋದು ಬೇಡ ಅಂತ ಇದ್ದಿದ್ದು. ಆದರೆ ಯೂಟ್ಯೂಬಲ್ಲಿ ನನಗೆ ಒಂದು ಕಮೆಂಟ್ ಬಂದಿತ್ತು, ಮತ್ತು ಇನ್ಸ್ಟಾಗ್ರಾಮಲ್ಲಿ ಪರ್ಸ್ನಲ್ ಆಗಿ ಟೂ ಟು ತ್ರೀ ಮೆಂಬರ್ಸ್ ಹಂಗೆ ಮೆಸೇಜ್ ಮಾಡಿದರು, ಆಯ್ತು ಪೂಜೆ ಮಾಡಲಿಲ್ವಾ ಏನು ಎತ್ತ, ನಾನು ವೀಡಿಯೋಗೋಸ್ಕರ ಕಾಯ್ತಿದ್ದೆ ಅಂತ. ಇನ್ನು ವೀಡಿಯೋ ನಾನು ಅಪ್ಲೋಡ್ ಮಾಡಬೇಕಂತಾನೆ ಅಲ್ವಾ ಫಿಲಮ್ ಮಾಡಿ ಇದು ಕಂಪ್ಲೀಟಾಗಿ, ಇನ್ನು ಸುಮ್ಮನೆ ಯಾಕೆ ಜನರು ಕೂಡ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಎಸ್, ಇದೊಂದು ಸ್ಮಾಲ್ ಕ್ಲಾರಿಟಿ ಕೊಡಬೇಕಾಯ್ತು, ಏನಕ್ಕೆ ಇಷ್ಟು ಲೇಟ್ ಆಯಿತು ಅಂತ. ನೀವೇನಾದರೂ ಈ ವಿಡಿಯೋ ನೋಡ್ತಿದ್ದೀರಿ, ಫಸ್ಟ್ ಟೈಮ್ ವ್ಯೂವರ್ ಅಂತಂದರೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯೋಕೆ ಹೋಗಬೇಡಿ. ಇನ್ನು ಓಲ್ಡ್ ವ್ಯೂವರ್ಸು ಅಷ್ಟೇ, almost all eighty to ninety percent viewers subscribe ಮಾಡಿದಿರಾ video ನೋಡ್ತಾ ಇದ್ದೀರಾ. If in case ಏನಾದರೂ ನೀವು ಆ ಥರ ಮಾಡ್ತಿದ್ದೀರಿ ಅಂತಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೂ ತೌಸಂಡ್ ಸಬ್ಸ್ಕ್ರೈಬರ್ಸ್ ಗೋಲ್ಗೆ ನಾನು ಎಕ್ಸಾಸ್ಟ್ ಹಾಕ್ಸ್ತೀನಿ ಅಂತ ಅಂದಿದ್ದೆ ನಮ್ಮ ಹಯಾಬುಸಾಗೆ. ಸೊ ಆ ಎಕ್ಸಾಸ್ಟು ಇನ್ನೇನಿಲ್ಲ, ಒಂದು ಸ್ವಲ್ಪ ದಿನದಲ್ಲಿ ಬಂದ್ಬಿಡುತ್ತೆ. ಸೊ ಆ ಥರ ಇಂಟ್ರೆಸ್ಟಿಂಗ್ ಆಗಿ ಏನಾದರೂ ಇಡ್ತಾ ಇರ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯೋಕೆ ಹೋಗ್ಬೇಡಿ, ಒಳ್ಳೊಳ್ಳೆ ಕಂಟೆಂಟ್ ಬರ್ತಿದೆ. ಸೊ ಈ ವಿಡಿಯೋ ಆದಮೇಲೆ ನಿಮಗೆ ಆಯುಧ ಪೂಜೆ ಕ್ಲಿಪ್ಸ್ ಎಲ್ಲ ಬರ್ತಾ ಇರುತ್ತೆ. ಸೊ ಅದೊಂದು ಸ್ಮಾಲ್ ಕ್ಲಾರಿಫಿಕೇಶನ್ ಕೊಡಬೇಕಾಯ್ತು, ಏನಕ್ಕೆ ಒಂದು ಸ್ವಲ್ಪ ಡಿಲೇ ಆಯಿತು ಅಂತ. So yes, that's it, enjoy the video. So ಬೆಳಿಗ್ಗೆ ಆಲ್ಮೋಸ್ಟ್ ಆಲ್ ಫೈವ್ ಫೈವ್ ತರ್ಟಿಗೆಲ್ಲ ಇದ್ದಿದೆ. ಫುಲ್ಲು ಗಾಡಿಗಳನ್ನೆಲ್ಲ ಆಚೆ ಎತ್ತಬೇಕಾಯ್ತು. ಒಂದು ಎರಡು ಮೂರು ಗಾಡಿ ಮಾತ್ರ ಫುಲ್ ಒಳಗಡೆ ನಿಲ್ಸಿದ್ರಿ, ಮಿಕ್ಕಿದ ಗಾಡಿಗಳನ್ನೆಲ್ಲ ನಿನ್ನೆನೆ ಆಚೆ ಎಲ್ಲ ಫುಲ್ಲು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ರಿ. ಮನೇಲಿ ಇದ್ದಿದ್ದ ಗಾಡಿಗಳನ್ನ ಹಂಗೆ ಸೆಮದ್ ಬಟ್ಟೆಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ರಿ. ಸೊ ಆ ಗಾಡಿಗಳನ್ನ ರ್ಯಾಂಪಿಂದ ಇಳಿಸಿ ಬೆಳಗ್ಗೆ ಹೊತ್ತೆಲ್ಲ ನೀಟಾಗಿ ಅರೇಂಜ್ ಮಾಡೋಷ್ಟೊತ್ತಲ್ಲಿ ದೊಡ್ಡ ತಲೆನೋವು ಹೋಗೋಯ್ತು. ಗಾಡಿಗಳೇ ಜಾಸ್ತಿ ಆಗ್ಬಿಟ್ಟಿದೆ, ಅದನ್ನ ನಿಲ್ಸೋಷ್ಟೊತ್ತಲ್ಲೇ ಸುಸ್ತಾಗೋಯ್ತು. ಸೊ ಬೆಳಗಿಂದು ಒಂದಷ್ಟು ಕ್ಲಿಪ್ಸ್ ಇದೆ, ಫಸ್ಟ್ ಅದನ್ನ ಹೋಗಿ ನೋಡ್ಕೊಂಬನ್ನಿ. ಸೊ ತಕ್ಷಣಕ್ಕೆ ಈ ಥರ ಇದೆ, ಹಾರ ಏನೂ ಹಾಕಿಲ್ಲ, ಎಲ್ಲ ಗಾಡಿಗಳೂ ಫ್ರೇಮಲ್ಲೇ ಬರ್ತಿದೆ. ಸೊ ಲಾಸ್ಟ್ ಟೈಮು ಈ ಕಡೆ ಎಲ್ಲ ಫುಲ್ಲು ತುಂಬಿಸಾಕ್ಬಿಟ್ಟಿದ್ರೆ, ಜಾಗನೇ ಇರಲಿಲ್ಲ. ಸೊ ಅದಕ್ಕೆ ಒಂದೊಂದು ಗಾಡಿಗಳನ್ನ ಒಂದೊಂದು ಕಾರ್ನರಲ್ಲಿ ಇಟ್ಟಿದ್ದಾರೆ, ಈಸಿಯಾಗಿ ಆಕ್ಸೆಸಬಲ್ ಇರುತ್ತೆ ಪೂಜೆ ಮಾಡುವಾಗ, ಮತ್ತು ಈ ಗಾಡಿಗಳಿಗೂ ಆರಾಮಾಗಿರುತ್ತೆ. ನಿನ್ನೆ ಎಲ್ಲ ಫುಲ್ಲು ನೀಟಾಗಿ ವಾಶ್ ಮಾಡಿದ್ರಿ ಒಂದೊಂದು ಗಾಡಿಗಳನ್ನೂ. ಸೊ ಎಸ್, ಎಲ್ಲ ಗಾಡಿಗಳೂ ಒಂದೇ ಫ್ರೇಮಲ್ಲಿ ಇದೆ, ಫಸ್ಟ್ ಟೈಮ್ ಅನ್ಸುತ್ತೆ. ಫಿಯರ್ ಮತ್ತು ಎರಡು ಗಾಡಿಗಳು ಒಳಗಡೆ ಇರುತ್ತೆ. ಪೋಲೋನ ನಾವು ಬೇರೆ ಕಡೆ ಬಿಡ್ತಾ ಇದ್ರಿ, ಪಾರ್ಕಿಂಗ್ ಸ್ಪೇಸ್ ತುಂಬ ಇಕ್ಕಟ್ಟಾಗುತ್ತೆ ಅಂತ. ಸೊ ಇವಾಗ ಗಾಡಿಗಳು ಈ ಥರ ಇದೆ, ಎಲ್ಲ ನೀಟಾಗಿ ಅರೇಂಜ್ ಮಾಡಿದಿರಿ. ಚೇತಕ್ ಆ ಕಡೆ ಸೈಡ್ ಇದೆ, ಫಿಯಾರೋ, ಬುಲೆಟು ಮತ್ತು ಇವು ಮೂರು ಗಾಡಿಗಳ ಮುಂದೆ ಮತ್ತು ಕಾರ್ನೆಲ್ಲ ಫುಲ್ ಹಿಂದೆ ಹಾಕಿದ್ದೀರಿ. ಸೊ ಎಸ್, ಇವಾಗ ತಕ್ಷಣಕ್ಕೆ ಬಾಳೆ ಎಲೆ ಮಾತ್ರ ಇಲ್ಲಿ ಕಟ್ಟಿರೋದು ಸೈಡಲ್ಲಿ, ಇನ್ನು ಹಾರ ಎಲ್ಲ ಹಾಕ್ಬೇಕು. ಹಾರ ಎಲ್ಲ ಹಾಕಿದಾದ್ಮೇಲೆ ಹೆಂಗ್ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ನೋಡಿದ್ರಲ್ವಾ? ಸೊ ಅದು ಅಲಂಕಾರ ಮಾಡೋದಕ್ಕಿಂತ ಮುಂಚೆ ಆ ಥರ ಇತ್ತು, ಎಲ್ಲ ಇವಾಗ ಮಾಡಿಟ್ಟಿದ್ದೀರಿ. ಸೊ ಬನ್ನಿ, ಪೂಜೆ ಎಲ್ಲ ಮುಗಿಸ್ಕೊಂಡು ಆಯುಧ ಪೂಜೆ ಏನಕ್ಕೆ ಮಾಡ್ತಾರೆ, ಏನು ಎತ್ತ, ಫುಲ್ ಅಲಂಕಾರ ಹೆಂಗ್ ಮಾಡಿದ್ದೀರಿ, ಪೂಜೆ ಎಲ್ಲ ಹೆಂಗ್ ನಡೆಯುತ್ತೆ ಅಂತ ಫಸ್ಟ್ ಹೋಗಿ ನೋಡ್ಕೊಂಬರೋಣ. ಟೈಮ್ ಬೇರೆ ತುಂಬ ಹೊತ್ತಾಗಿದೆ. ಸೊ ಬನ್ನಿ, ಇವಾಗ ಅಲಂಕಾರ ಎಲ್ಲ ಆದ್ಮೇಲೆ ಗಾಡಿ ಹೆಂಗಿದೆ ಅಂತ ತೋರಿಸ್ತೀನಿ. ಸೊ ಅಲಂಕಾರ ಮಾಡಿರೋದು ನೋಡಿ ಹಿಂಗಿದೆ ಅಂತ, ಎಲ್ಲದಕ್ಕೂ ಹೂವು ಎಲ್ಲ ಹಾಕಿದ್ದೀರಿ. ಇವಾಗ ಪೂಜೆ ಮಾಡೋ ಟೈಮು, ಬನ್ನಿ ಫಸ್ಟ್ ಪೂಜೆ ಮುಗಿಸ್ಕೊಂಬಿಡೋಣ.
ಓಂ ರಕ್ಷ.
ಓಂ ಶ್ರೀ ಗೋವಿಂದ
ಪೀಸ್ ಮಾಡಿ ಆ ಕಡೆ ಈ ಕಡೆ ಇಡು. ಅದು ಆ ಕಡೆ ಇಡು, ಅದು ಆ ಕಡೆ ಇಡು.
ಸೊ ಕುಂಬಳಕಾಯಿ ಮತ್ತೆ ನಿಂಬೆಹಣ್ಣೆಲ್ಲ ಹೊಡೆದಿದ್ದಾಯ್ತು. ಇವಾಗ ಎಲ್ಲ ಗಾಡಿಗಳಿಗೂ ಪೂಜೆ ಮಾಡ್ತಿದ್ದಾರೆ. ಆಮೇಲೆ ಎಲ್ಲದಕ್ಕೂ ನಿಂಬೆಹಣ್ಣು ಕೆಳಗಡೆ ಇಟ್ಟು ಗಾಡಿ ಮೂವ್ ಮಾಡಬೇಕು. ಸೊ ಬನ್ನಿ, ಇನ್ನ ಎಲ್ಲ ಪೂಜೆ ನಡೀತಿದೆ. ಸೊ ಇಷ್ಟೋ ತನಕ ಎರಡು ಗಾಡಿ ಮೂವ್ ಮಾಡಿದ್ದು ಆಗಲಿಲ್ಲ, ಸ್ಟೋರೇಜ್ ಫುಲ್ ಆಗೋಯ್ತು. ಇವಾಗ ಮತ್ತೆ ಆ್ಯಕ್ಷನ್ ಕ್ಯಾಮ್ರಲ್ಲಿ ರೆಕಾರ್ಡ್ ಮಾಡ್ತಿದ್ದೇನೆ. ಪೂಜೆ ಎಲ್ಲ ಆಯಿತು, ನೋಡಿದ್ರಲ್ವಾ ಹೆಂಗಾಯ್ತು ಅಂತ. ಸೊ ಆಯುಧ ಪೂಜೆ ಏನಕ್ಕೆ ಮಾಡ್ತಾರೆ ಅಂತಂದರೆ, ನಮ್ಮ ಗಾಡಿಗಳಾಗಿರ್ಬೋದು, ಇಲ್ಲ ನಾವು ಕೆಲ್ಸಕ್ಕೆ ಯೂಸ್ ಮಾಡುವಂಥ ವಸ್ತುಗಳು, ಲೈಕ್ ಇವಾಗ ನಾನು ಎಕ್ಸಾಂಪಲ್ ನನ್ನ ಕೆಲಸಕ್ಕೆ ನಾನು ನನ್ನ ಆ್ಯಕ್ಷನ್ ಕ್ಯಾಮ್ರಾ, ಹೆಲ್ಮೆಟ್ಟು, ಲ್ಯಾಪ್ಟಾಪ್ ಎಲ್ಲ ಯೂಸ್ ಮಾಡ್ತೀನಿ. ಲೈಕ್ ಟೂಲ್ಸು, ಇನ್ಸ್ಟ್ರೂಮೆಂಟ್ಸು, ಇಲ್ಲಾಂದರೆ ಈ ಗಾಡಿಗಳಿರುತ್ತಲ್ಲ, ಸೊ ಈ ಗಾಡಿಗಳಿಗೆಲ್ಲ ವರ್ಷಕ್ಕೊಂದ್ಸಲಿ ಪೂಜೆ ಮಾಡ್ತೀರಿ. ಏನಕ್ಕೆ ಅಂತಂದರೆ ದುರ್ಗಾದೇವಿ ನಮ್ಮನ್ನ ವರ್ಷ ಪೂರ್ತಿ ಈವಲ್ ಐಸ್ ಅಂದರೆ ಕೆಟ್ಟ ಕಣ್ಣು ಏನು ಬೀಳ್ದಿರೋಂಗೆ, ಗಾಡಿಗಳಿಗೆ ಏನು ಆಗ್ದಿರ ಎಲ್ಲ ಒಳ್ಳೇದಾಗ್ತಿದೆ ಅಂತ ನಾವು ವರ್ಷಕ್ಕೊಂದ್ಸಲಿ ಈ ಥರ ಪೂಜೆ ಮಾಡೋದು. ವರ್ಷ ವರ್ಷನೂ ಈ ಥರ ಹಬ್ಬ ಆಗ್ತಾ ಇರುತ್ತೆ. ಸೊ ಗಾಡಿಗಳಿಗೆಲ್ಲ ನೀಟಾಗಿ ವಾಶ್ ಮಾಡಿಸಿ ಒಂಥರ ಹುಟ್ಟಿದ ಹಬ್ಬ ಥರನೇ ಸೆಲೆಬ್ರೇಟ್ ಮಾಡ್ತೀರಿ. ಸೊ ಈ ವರ್ಷದ ಪೂಜೆ ಅಂತೂ ತುಂಬ ಎಕ್ಸಲೆಂಟ್ ಆಗಾಯ್ತು. ಪೂಜಾರೆಲ್ಲ ಬಂದು ಮನೆಗೆಲ್ಲ ಫುಲ್ ಅಲಂಕಾರ ಮಾಡಿದ್ರಿ. ಮನೆಗೆಲ್ಲ ಒಂಚೂರು ಕಲೆ ಬಂದಿರುತ್ತೆ, ಹಬ್ಬದಿಂದ ಎಲ್ಲ ಫುಲ್ ಕ್ಲೀನ್ ಮಾಡಿರ್ತೀರಲ್ವಾ. ಸೊ ಎಸ್, ಇವತ್ತಿನ ಪೂಜೆ ಎಲ್ಲ ಹಿಂಗಿತ್ತು. ಈ ವಿಡಿಯೋ ಅಷ್ಟೇ ಅನ್ಸುತ್ತೆ. ನಾವೊಂದು ಶಾರ್ಟ್ ರೈಡ್ ಪ್ಲ್ಯಾನ್ ಮಾಡಿದ್ರಿ, ಬಟ್ ಅನ್ಫಾರ್ಚುನೇಟ್ಲಿ ಎಲ್ಲರೂ ಬ್ಯುಸಿ ಆಗೋದ್ರು. ಇವತ್ತೆಲ್ಲ ಫುಲ್ ರಜಾ ಇರುತ್ತಲ್ಲ, ಆಚೆ ಅದು ಇದು ಅಂತ ಹೊಂಟೋಗಿದ್ದಾರೆ.
ಸೊ ಎಸ್, ನಾನು ಸುಮ್ಮನೆ ಒಂದು ಶಾರ್ಟ್ಸ್ ತಿನ್ ಹೋಗ್ಬಿಟ್ಟು ಹಂಗೆ ಬಂದು ಗಾಡಿಗಳು ನಿಲ್ಸಿದ್ದೀನಿ. ಎಲ್ಲ ನೋಡ್ತಾ ಇರ್ಬೋದು, ನಾಲ್ಕು ಗಾಡಿಗಳ ಆಚೆ ನಿಲ್ಸಿದಿರಿ, ಮಿಕ್ಕಿದ ಗಾಡಿಗಳನ್ನೆಲ್ಲ ಒಳಗಡೆ ನಿಲ್ಸಿದ್ರಿ. ಏನಕ್ಕೆ ಅಂದರೆ ಆ ಗಾಡಿಗಳನ್ನ ಜಾಸ್ತಿ ಎತ್ತೋದಿಲ್ಲ. ಸೊ ಎಸ್, ಇವತ್ತಿನ ವಿಡಿಯೋ ಹಿಂಗಾಗಿತ್ತು. ನಿಮಗೆಲ್ಲ ಏನು ಅನ್ನಿಸ್ತು ಅಂತೇಳಿ, ನಿಮ್ಮ ಮನೇಲೆಲ್ಲ ಪೂಜೆ ಹೆಂಗೆ ನಡೀತು ಏನು ಎತ್ತ ಅಂತ. ಸೊ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಇದು ಎರಡನೇ ಆಯುಧ ಪೂಜೆ. ಮೊದಲನೇ ಆಯುಧ ಪೂಜೆ ಏನಕ್ಕೆ ಮಾಡಿಲ್ಲ ಅಂದರೆ ನನಗೆ ಅಷ್ಟೊಂದು ಯೂಟ್ಯೂಬಲ್ಲಿ ಇದನ್ನು ತೋರಿಸ್ಬೇಕು ಅಂತ ನನಗೆ ತಿಳುವಳಿಕೆ ಇರಲಿಲ್ಲ. ಈ ಸಲ ಬೇರೆ ಲೈನಪ್ ಚೆನ್ನಾಗಿತ್ತಲ್ವಾ, ನಿಮಗೂ ಒಂದ್ಸಲಿ ತೋರ್ಸೋಣ ಪೂಜೆ ಎಲ್ಲ ಹೆಂಗ್ ನಡೀತು ಏನಾಯ್ತು ಅಂತ ತೋರಿಸ್ಬೇಕಾಯ್ತು ಅಂತ ವಿಡಿಯೋ ಮಾಡಿದ್ದು. ಒಂದು ಶಾರ್ಟ್ ವಿಡಿಯೋ ಆಗಿರುತ್ತೆ ಅಂತ, ಬಟ್ ಜಾಸ್ತಿ ಏನು ತೋರ್ಸೋಕ್ಕಿರ್ಲಿಲ್ಲ. ಒಂದು ರೈಡ್ ಏನಾದ್ರು ಹೋಗಿದ್ರೆ ಅದನ್ನು ಕ್ಯಾಪ್ಚರ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಅಲ್ಲಿ ನೋಡಿದ್ರೆ ಅನ್ಫಾರ್ಚುನೇಟ್ಲಿ ಸ್ಟೋರೇಜ್ ಬೇರೆ ಫುಲ್ ಆಗಿ ಹೋಗಿತ್ತು, ನಿಮ್ಗೆ ಜಾಸ್ತಿ ಕೂಡ ತೋರ್ಸೋಕ್ಕಾಗಲಿಲ್ಲ. ಸೊ ಎಸ್, ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತಾ ಇದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see also in the next video. Bye.